ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜಿ ಪಂಚಾಯಿತಿ ಶಿಫ್ಟ್ ಆಗ್ತಾ ಇದೆ. ರಾಮುಲು janardhan reddy ಮುನಿಸು ಶಮನಕ್ಕೆ ಹೈಕಮಾಂಡ್ ಇದೀಗ ಎಂಟ್ರಿ ಕೊಡ್ತಾ ಇರೋದು. ದೆಹಲಿಗೆ ಬರುವಂತೆ janardhan reddy sriramulu ಗೆ ಬುಲಾವನ್ನ ನೀಡಲಾಗಿದೆ. ಹೈಕಮಾಂಡ್ ಕೊಟ್ಟಿದ್ದ ಸಂದೇಶವನ್ನ ತಲುಪಿಸಿದ್ದಾರೆ ಸಚಿವ v somanna. ನಿನ್ನೆ ಬಳ್ಳಾರಿಗೆ ತೆರಳಿದ್ದ ಕೇಂದ್ರ ಸಚಿವ v somanna ನೇರವಾಗಿ sriramulu ಭೇಟಿ ಮಾಡಿ ದೆಹಲಿಗೆ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಇಲ್ಲದ ಕಾರಣ janardhan reddy ಗೆ ಕರೆ ಮಾಡಿದ್ದ ಸೋಮಣ್ಣ, ನೀವು ಮತ್ತೆ ರಾಮುಲು ದೆಹಲಿಗೆ ಬನ್ನಿ, ಇಬ್ರು ಜೊತೆಯಾಗಿಯೇ ಬರಬೇಕು, ದೆಹಲಿಯಲ್ಲೇ ಮಾತಾಡೋಣ ಅಂತ ಕಾಲ್ ಕಟ್ ಮಾಡಿದ್ದಾರೆ ಸೋಮಣ್ಣ. ರಾಜ್ಯ ಬಿಜೆಪಿ ನಾಯಕರ ಸಂಧಾನಕ್ಕೆ ರೆಡ್ಡಿ ಮತ್ತು ರಾಮುಲು ಒಪ್ಪದ ಹಿನ್ನೆಲೆಯಲ್ಲಿ ಇಬ್ಬರ ಒಳ ಜಗಳದಿಂದ ಕಲ್ಯಾಣ ಕರ್ನಾಟಕದಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆ ಆಗ್ತಾ ಇದೆ. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ಇದೀಗ ಹೈಕಮಾಂಡ್ ಮುಂದಾಗ್ತಾ ಇರೋದು. ನೋಡಿ, ಎಲ್ರಿಗೂ ಗೊತ್ತಿರೋ ಹಾಗೇನೆ ರಾಮುಲು ಮತ್ತು janardhan reddy ಅವರು ಒಂದು ಕಾಲದಲ್ಲಿ ಆಪ್ತರು, ಸಹೋದರರು, ಸ್ನೇಹಿತರು, ಜೋಡೆತ್ತುಗಳು ಹೀಗೆಲ್ಲ ಕರೆಸ್ಕೊಂಡಿದ್ರು. ಇಬ್ರು ಒಟ್ಟಿಗೆ ಯಾವ್ದಾದ್ರೂ ಒಂದು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿದ್ರು ಅಥವಾ ಯಾವ್ದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅಂತ ಅಂದ್ರೆ ಅದು ಸಕ್ಸಸ್ ಆಗೋವರೆಗೂ ಬಿಡ್ತಾ ಇರ್ಲಿಲ್ಲ. ಮತ್ತೆ ಇವರಿಬ್ಬರ ವರ್ಚಸ್ಸು ಕೂಡ ನೀವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗಮನಿಸಿರಬಹುದು, ಎಷ್ಟರ ಮಟ್ಟಿಗೆ ಇವರ ಪ್ರಭಾವ ಅಲ್ಲಿ ಇತ್ತು. ಬಿಜೆಪಿಗೆ ಒಂದು ಬಲ ಇದ್ದಂಗಿತ್ತು, ಬಿಜೆಪಿಯ ವರ್ಚಸ್ಸನ್ನ ಜಾಸ್ತಿ ಮಾಡಿತ್ತು, ಬಿಜೆಪಿ ಸಂಘಟನೆಯನ್ನ ಜಾಸ್ತಿ ಮಾಡಿತ್ತು. ಆದ್ರೆ ಯಾವಾಗ ಇವರಿಬ್ಬರ ನಡುವೆ ಒಂದು ಮುನಿಸು ಶುರುವಾಯ್ತೋ ಅದು ಬಿಜೆಪಿ ಮೇಲೂ ಕೂಡ ಪರಿಣಾಮ ಬೀರೋದಕ್ಕೆ ಶುರುವಾಯ್ತು, ಪಕ್ಷ ಸಂಘಟನೆ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಯ್ತು, ಸರ್ಕಾರದ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಯ್ತು. ಆ ಕಾರಣಕ್ಕಾಗಿಯೇ ಇದೀಗ ಇಬ್ಬರನ್ನ ಒಗ್ಗೂಡಿಸ್ಲೇಬೇಕು ಅನ್ನುವಂಥ ಹಠಕ್ಕೆ ಹೈಕಮಾಂಡ್ ನಾಯಕರು ಬಿದ್ದಂಗೆ ಕಾಣಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, janardhan reddy ಅವರು sriramulu ಅವರು ಇಬ್ರು ಒಟ್ಟಿಗೆ ಹೊರಟ್ರು ಅಂತಂದ್ರೆ ಆ ಕೆಲಸ ಸಕ್ಸಸ್ ಆಗುತ್ತೆ ಅನ್ನುವ ರೀತಿಯಲ್ಲಿ ಅವರ ಇಮೇಜ್ ಇದ್ದಿದ್ದು. ಅದರ ಜೊತೆಗೆ ಬಿಜೆಪಿಗೆ ವರ್ಚಸ್ಸು ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಬಟ್ ಇವರಿಬ್ರು ಮುನಿಸ್ಕೊಂಡ್ಮೇಲೆ ಬಿಜೆಪಿಗೆ ಅದು ಬಹಳ ಎಫೆಕ್ಟ್ ಆಗಿದೆ, ಹೌದು. ಸೊ ಆ ಕಾರಣಕ್ಕಾಗಿ ಹೈಕಮಾಂಡ್ ನಾಯಕರು ಇದೀಗ ಇವರನ್ನ ಒಂದು ಮಾಡಿಸೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ? v somanna ಏನ್ ಸಂದೇಶ ಕೊಟ್ಟು ಹೋಗಿದ್ದಾರೆ? ಇಬ್ರು ಒಟ್ಟಿಗೆ ಹೋಗೋದಕ್ಕೆ ರೆಡಿ ಇದ್ದಾರಾ?
ಬಹಳಷ್ಟು ತಿಂಗಳಿಂದ ಕೂಡ ಇಬ್ಬರ ಮನಸ್ಸು ಕೂಡ ಇದೆ. ಇದರ ನಡುವೆ ಈಗಾಗಲೇ ಬಳ್ಳಾರಿಯ ಕಾರ್ಯಕರ್ತರು ಕೂಡ ಸಾಕಷ್ಟು ಯಾರ ಜೊತೆಗೆ ಇರಬೇಕು, ಯಾರ ಜೊತೆಗೆ ಓಡಾಡಬೇಕು ಅನ್ನುವಂಥ ಸಂಕಷ್ಟದಲ್ಲಿ ಕೂಡ ಇರ್ಬೋದು. ಆದ್ರೆ ರಾಜ್ಯ ನಾಯಕರ ಮಾತಿಗೆ ಇಬ್ರು ರೆಡ್ಡಿ ಆಗಿರ್ಬೋದು, ರಾಮುಲು ಆಗಿರ್ಬೋದು, ಇಬ್ರು ಕೂಡ ಸ್ಪಂದಿಸಿಲ್ಲ ಅಂತಾನೆ ಹೇಳ್ಬೋದು. ಆ ಇಬ್ಬರ ಜಗಳದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗ್ತಾ ಇರುವಂತದ್ದು ಸಹ ಸಾಕಷ್ಟು ಗಮನಿಸಬಹುದಾಗಿದೆ. ಅದೇ ರೀತಿಯಾಗಿ ಆ BJP high command alert ಆಗಿ ಸಾಕಷ್ಟು ಕೂಡ ಆಗೋದಕ್ಕೆ ಮುಂದಾಗಿದೆ ಅಂತ ಹೇಳ್ಬೋದು. ಆ ದೆಹಲಿಯಲ್ಲಿ ರಾಜ್ಯ ಬಿಜೆಪಿಯ ಅಧ್ಯಕ್ಷ ಆಗಿರುವಂತಹ JP Nadda ಹಾಗೂ ಮತ್ತು ಗೃಹ ಅಮಿತ್ ಶಾ ಅವರ ಸಮ್ಮುಖದಲ್ಲಿ ಕೂಡ ಇವರಿಬ್ಬರನ್ನ ಸೇರಿ ಪಂಚಾಯತ್ ಮಾಡಬೇಕು, ಮಾತಾಡಿಸ್ಬೇಕು ಅನ್ನುವಂಥದ್ದು ಕೂಡ ಇದೆ. ಅದಲ್ಲದೆ ಕಳೆದ 1-2 ತಿಂಗಳ ಹಿಂದೆ ಕೂಡ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೇಳಿದ್ರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಭೇಟಿ ನೀಡಿ ನೀವಿಬ್ರು ಸೇರ್ಬೇಕು, ಮತ್ತೆ ಒಂದಾಗ್ಬೇಕು, ಮತ್ತೆ ದೆಹಲಿಗೆ ಬರಬೇಕು ಅನ್ನುವಂತ ಬುಲಾವನ್ನ ಕೂಡ ಕೊಟ್ಟಿದ್ರು. ಅದು ಕೂಡ ಯಾವುದೇ ರೀತಿಯಾಗಿ ಸ್ಪಂದನೆ ಆಗ್ಲಿಲ್ಲ ಅಂತ ಹೇಳ್ಬೋದು. ರೆಡ್ಡಿ ರಾಮುಲು ಒಳಜಗಳದ ಈ ರಾಜಿ ಪಂಚಾಯತಿ ಏನಿದೆ ಈಗಾಗಲೇ ದೆಹಲಿ ಅಂಗಳಕ್ಕೆ ಮತ್ತೆ ಶಿಫ್ಟ್ ಆಗಿದೆ ಅನ್ನುವಂಥದ್ದು ಕೂಡ ನಿನ್ನೆ ತಿಳಿದು ಬಂದಿದೆ ಅಂತ ಹೇಳ್ಬೋದು. ಇದೇ ಹೈಕಮಾಂಡ್ ಕೊಟ್ಟಿರುವಂತಹ ಸಂದೇಶವನ್ನ ಸಚಿವ v somanna ಅವರು ಕೂಡ ನಿನ್ನೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ರಾಮುಲು ಆಗಿರ್ಬೋದು, ರೆಡ್ಡಿ ಅವ್ರಿಗೂ ಕೂಡ ಕರೆ ಮಾಡುವ ಕುರಿತ ತಿಳಿಸಿರುವಂತದ್ದು ಕೂಡ ಇದೆ. v somanna ಅವರು ನೇರವಾಗಿ ರಾಮುಲು ಅವ್ರಿಗೂ ಕೂಡ ಭೇಟಿ ನೀಡಿ ನೀವು ದೆಹಲಿಗೆ ಬರಲೇಬೇಕು ಅನ್ನುವಂತ ಸೂಚನೆಯನ್ನ ಕೂಡ ನೀಡಿದ್ರು. ಜೊತೆಗೆ janardhan reddy ಅವರು ಕೂಡ ನಿನ್ನೆ ಕಾರ್ಯಕ್ರಮ ಏನಿತ್ತು, ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ಲಿಲ್ಲ. ಭಾಗಿ ಆಗದೆ ಇರೋದನ್ನ ರೆಡ್ಡಿ ಅವರು ಭಾಗಿ ಆಗದೆ ಇರೋದನ್ನ v somanna ಅವರು ಗಮನಿಸಿದ ಸಂದರ್ಭದಲ್ಲಿ ರೆಡ್ಡಿ ಅವರಿಗೆ ಕರೆಯನ್ನ ಕೂಡ ಮಾಡ್ಲಾಗತ್ತೆ. ಕರೆ ಮಾಡಿದಂತ ಸಂದರ್ಭದಲ್ಲಿ ನೀನು ರಾಮುಲು ಇಬ್ರು ಸೇರಿಕೊಂಡು ದೆಹಲಿಗೆ ಬರಲೇಬೇಕು ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಅದರಲ್ಲೂ ಏನಂದ್ರೆ ಇಬ್ಬರು ಜೊತೆಯಾಗಿ ಬರಬೇಕು, ದೆಹಲಿಯಲ್ಲಿ ಇಬ್ರು ಸೇರಿ ಎಲ್ರು ಸೇರಿ ಮಾತನಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕರೆಯನ್ನ ಕೂಡ ಕಟ್ ಮಾಡ್ಲಾಗತ್ತೆ. ಕನಿಷ್ಠ ಇಲ್ಲಂದ್ರೂ ಒಂದು ವರ್ಷದಿಂದ ಒಬ್ಬರ ಮೇಲೆ ಒಬ್ರು ಮುನ್ಸ್ಕೊಂಡಿರುವಂತದ್ದು ಕೂಡ ಸಾಕಷ್ಟು ಕಂಡು ಬಂದಿದೆ. ರೆಡ್ಡಿ ಆಗಿರ್ಬೋದು, ರಾಮುಲು ಅವರು ಜೊತೆ ಆಗ್ಬೇಕು. ಜೊತೆ ಆದಂತ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತೆ ಮತ್ತೆ ಬಿಜೆಪಿ ತನ್ನ ಹಿಡಿತವನ್ನ ಸಾಧಿಸ್ಬೇಕನ್ನುವಂಥದ್ದು ಕೂಡ ಇದೆ. ಆದ್ರೆ ರೆಡ್ಡಿ ಆಗಿರ್ಬೋದು, ರಾಮುಲು ಆಗಿರ್ಬೋದು, ಇವರಿಬ್ರು ಬಹಿರಂಗವಾಗಿ ಎಲ್ಲೂ ಕೂಡ ಸುದ್ದಿಗೋಷ್ಠಿ ನಡಿ ಪರಸ್ಪರ ಟೀಕಿಸ್ಕೊಂಡಿಲ್ಲ. ಆದ್ರೆ ಒಬ್ಬರು ಒಬ್ರು ಒಳಗಡೆ ಪ್ರೀತಿ ಇದೆ ಅನ್ನುವಂಥದ್ದನ್ನ ತೋರ್ಸ್ಕೊಂಡೇ ಬಂದಿದ್ದಾರೆ ಹೊರತಾಗಿ ಎಲ್ಲೂ ನಾವಿಬ್ರು ಇದೇ ರೀತಿಯಾಗಿ ಮುಂದೆ ಹೋಗ್ತೀವಿ ಅನ್ನೋದು ಕೂಡ ಹೇಳಿಲ್ಲ. ನಾವು ಸಹ ಸಾಕಷ್ಟು ಬಾರಿ ಸುದ್ದಿಗೋಷ್ಠಿಯಲ್ಲಿ ಕೂಡ ರಾಮುಲು ಅವರ ಪ್ರಶ್ನೆ ಮಾಡಿದಾಗ ಏನ್ ಸರ್ ರೆಡ್ಡಿ ಅವ್ರ ಜೊತೆಗೆ ಮತ್ತೆ ಒಂದಾಗ್ತೀರಾ ಅಂತ ಕೇಳಿದಾಗ ಮತ್ತೆ ಕಾಲ ಕೂಡಿ ಬಂದಾಗ ನೋಡೋಣ ಅನ್ನುವಂತ ಮಾತನ್ನ ಕೂಡ ಹೇಳಿದ್ದಾರೆ. ಆದ್ರೆ ಸದ್ಯ v somanna ಅವರು ನೀವಿಬ್ಬರು ಸೇರಿಕೊಂಡು ದೆಹಲಿಗೆ ಬರಬೇಕು.